ಅಜಾತಶತ್ರು, ದೇಶದ ಹೆಮ್ಮೆಯ ಮಾಜಿ ಪ್ರಧಾನಿಗಳಾಗಿರುವಂಥ ಶ್ರೀಯುತ ಅಟಲ್ ಬಿಹಾರಿ ವಾಜಪೇಯಿ ಅವರ ಇವತ್ತು ಜನ್ಮ ದಿನಾಚರಣೆ. ಅದರ ಪ್ರಯುಕ್ತ ಇವತ್ತು ಭಾರತೀಯ ಜನತಾ ಪಾರ್ಟಿ ಶಿರಹಟ್ಟಿ ಮಂಡಲದ ವತಿಯಿಂದ ಇವತ್ತು ಸುಶಾಸನ ದಿನವನ್ನು, ಅಂದರೆ ಉತ್ತಮ ಆಡಳಿತ ದಿನವನ್ನು ಆಚರಣೆ ಮಾಡಬೇಕಂತ ಹೇಳಿ ಪಾರ್ಟಿಯಿಂದ ಸೂಚನೆ ಇದೆ. ಹೀಗಾಗಿ ಒಬ್ಬ ಮುತ್ಸದ್ದಿ, ಈ ಒಂದು ದೇಶದ ಭಾರತವನ್ನು ವಿಶ್ವಗುರುವನ್ನು ಮಾಡಲಿಕ್ಕೆ ಕನಸು ಕಂಡಿರುವ ಅಟಲ್ ಬಿಹಾರಿ ವಾಜಪೇಯಿ ಅವರು ಅವರು ಸುಮಾರು ವರ್ಷಗಳ ನಮ್ಮ ದೇಶದ ಪ್ರಧಾನಮಂತ್ರಿಗಳಾಗಿ ದೇಶದ ಅಭಿವೃದ್ಧಿಗೆ, ದೇಶದ ಅದಮ್ಯತೆಗೆ, ದೇಶದ ಎಲ್ಲ ಜನರ ಪ್ರೀತಿಗೆ ಪಾತ್ರರಾಗಿರುವಂಥ ಅಟಲ್ ಬಿಹಾರಿ ವಾಜಪೇಯಿ ಅವರು ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಏನು ಭಾರತೀಯ ಜನತಾ ಪಾರ್ಟಿಯನ್ನ ಸ್ಥಾಪನೆ ಮಾಡಿ ಸ್ಥಾಪಕ ಅಧ್ಯಕ್ಷರಾಗಿ ಅಲ್ಲಿಂದ ಎರಡು ಬಾರಿ ಮೂರು ಬಾರಿ ಪ್ರಧಾನಮಂತ್ರಿಗಳಾಗಿ ದೇಶದ ಉದ್ದಗಲಕ್ಕೂ ಇವತ್ತು ನಾವೆಲ್ಲರೂ ಹೆದ್ದಾರಿಗಳನ್ನು ನೋಡ್ತೀವಿ ಅಂದ್ರೆ ಅದು ಅಟಲ್ ಬಿ ಅವರ ಅಟಲ್ ಬಿ ಅವರ ವಾಜಪೇಯಿ ಅವರ ಗುರುತು. ಅವರು ಮಾಡಿದಂಥ ಕನಸು, ಅವರು ಕಟ್ಟಿದಂಥ ಕನಸು ಅವತ್ತು ಇವತ್ತು ದೇಶದ ತುಂಬ ವಿಶ್ವಕ್ಕೆ ಅತಿ ಹೆಚ್ಚು ಇವತ್ತು ಭಾರತ ಭಾರತದಲ್ಲಿ ಪಾರ್ಟಿ ಇವತ್ತು ವಿಶ್ವದಲ್ಲಿ ಅತ್ಯಂತ ಹೆಚ್ಚು ಕಾರ್ಯಕರ್ತನ ಹೊಂದಿರುವಂಥ ಪಾರ್ಟಿ ಇವತ್ತು ಹೊರಹೊಮ್ಮೈತೆ ಅಂದ್ರೆ ಇವತ್ತು ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವರ ಒಂದು ಕನಸಿನ ಕೂಸದು. ಏನೋ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಮಂತ್ರಿ ಆದರೂ ಅವರ ಕನಸುಗಳನ್ನ ನನಸು ಮಾಡ್ತಾ ಇವತ್ತು ಅಟಲ್ ಬಿಹಾರಿ ವಾಜಪೇಯಿ ಅವರ ಆ ದಿನದಲ್ಲಿ ವಿಶ್ವಕ್ಕೆ ಒಂದು ಅಣುಬಾಂಬನ್ನ ಪರೀಕ್ಷೆ ಮಾಡೋದ್ರ ಮುಖಾಂತರ ದೇಶ ವಿಶ್ವಕ್ಕೆ ಒಂದು ಸಂದೇಶವನ್ನು ಕೊಟ್ಟಿದ್ರು. ಭಾರತ ಒಂದು ಸಂಪತ್ ಸಂಪತ್ತ ಭರಿತ ದೇಶ, ಭಾರತ ಇವತ್ತು ಯಾವುದೇ ದೇಶ ಬಂದರೂ ಸಹಿತ ಅದನ್ನ ಮೀರಿಸುವಂತ ಕೆಲಸ ಮಾಡುವಂತ ದೇಶ ಅಂತೇಳಿ ಅವತ್ತೇ ಅವತ್ತು ಅಣುಬಾಂಬ ಪರೀಕ್ಷೆಯನ್ನು ಮಾಡಿ ಅವತ್ತು ನಮಗೆ ವಿಶ್ವಕ್ಕೆ ತಿಳಿಸಿದ್ರು. ಅವರು ಏನು ಅವರಿಗೆ ಸಾಕಷ್ಟು ವಿಷಯಗಳು, ಅವರು ಒಬ್ಬ ಕವಿಯಾಗಿ, ಒಬ್ಬ ಪತ್ರಕರ್ತನಾಗಿ, ಒಬ್ಬ ದೇಶದ ದೇಶಭಕ್ತನಾಗಿ, ದೇಶದ ನಾನು ಇರಲಿ ನಾನು ಇರಲಿ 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 ನನ್ನ ದೇಶ ಉತ್ತಮವಾಗಿರ್ಬೇಕು, ನನ್ನ ದೇಶ ಆರೋಗ್ಯಕರವಾಗಿರ್ಬೇಕು, ನನ್ನ ದೇಶ ಸಂಪದ್ಭರಿತವಾಗಿರ್ಬೇಕೆನ್ನುವ ಅವರ ಕನಸು ಇವತ್ತು ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಇವತ್ತು ದೇಶದ ತುಂಬಾ ಇವತ್ತು ನಾವು ನೋಡ್ತಾ ಇದ್ದೀವಿ. ಏನು ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಆದರು. ಪ್ರಧಾನಮಂತ್ರಿ ಆದ ನಂತರ ಏನು ದೇಶದಲ್ಲಿ ಗರೀಬ್ ಕಲ್ಯಾಣ ಯೋಜನೆಯ ಮುಖಾಂತರ ಬಡವರಿಗೆ, ದೀನದಲಿತರಿಗೆ, ಒಂದು ಒಳ್ಳೆಯ ಯೋಜನೆಗಳನ್ನು ಮಾಡುವ ಮುಖಾಂತರ, ಉದಾಹರಣೆಗೆ ಏನೀಗ ಹೆದ್ದಾರಿ ಹೆದ್ದಾರಿ ರಸ್ತೆ ಹೆದ್ದಾರಿ ರಸ್ತೆಗಳನ್ನು ಏನು ಮಾಡಿದ್ರು, ಹಾಗೆ ಗ್ರಾಮೀಣ ಪ್ರದೇಶಕ್ಕೆ ಗ್ರಾಮೀಣ ರಸ್ತೆಗಳನ್ನು ಸಹಿತ ಅವತ್ತು ನಾವು ಮಾಡಿದ್ದು ಇವತ್ತು ದೇಶದೊಳಗ ವಿಶ್ವದೊಳಗ ಸಹಿತ ಅತ್ಯಂತ ಪ್ರಭಾವಶಾಲಿ ನಾಯಕರಲ್ಲಿ ಒಬ್ಬ ಅಟಲ್ ಬಿಹಾರಿ ವಾಜಪೇಯಿ ಅವರು ಆ ದಿನಮಾನದಲ್ಲಿದ್ರು. ಅವರ ಪ್ರತಿರೂಪ, ಅವರ ಏನು ಮನೋಭಾವನೆ, ಅವರ ಏನು ಬಡವರ ಬಗ್ಗೆ, ಬಡವರ ಕಲ್ಯಾಣದ ಬಗ್ಗೆ ಏನು ಕನಸುಗಳನ್ನ ಇಟ್ಕೊಂಡಿದ್ರು, ಆ ಅವರ ಸಾಕಾರ ಮೂರ್ತಿಯಾಗಿ ಇವತ್ತು ನರೇಂದ್ರ ಮೋದಿ ಅವರು ದೇಶದ ತುಂಬೆಲ್ಲ ಅಭಿವೃದ್ಧಿ ಕೆಲಸಗಳನ್ನ ಇವತ್ತು ಅವರೇನು ಕನಸು ಕಂಡಿದ್ರು, ಶ್ಯಾಮ ಶ್ಯಾಮಪ್ರಸಾದ್ ಮುಖರ್ಜಿ ಅವರು ಮತ್ತೆ ದೀನ್ ದಯಾಳ್ ಉಪಾಧ್ಯಾಯ ಅವರು ಆಗಿನ ಕಾಲದೊಳಗ ಏನು ಇವತ್ತು ಪಕ್ಷಕ್ಕಾಗಿ ದೇಶಕ್ಕಾಗಿ ಏನು ತಮ್ಮ ಬಲಿದಾನವನ್ನ ನೀಡಿದ್ರು. ಆ ಸಂದರ್ಭದೊಳಗ ಏಕ್ ಒಂದೇ ದೇಶದೊಳಗ ಒಂದೇ ಆ, ಬಾವುಟ ಇರಬೇಕು, ಒಂದೇ ಕಾನೂನು ಇರ್ಬೇಕಂತೇಳಿ ಅವ್ರ ಏನು ಹೋರಾಟ, ಆ ಹೋರಾಟವನ್ನು ಸಹಿತ ನಮ್ಮ ನರೇಂದ್ರ ಮೋದಿ ಮುನ್ನೂರ ಎಪ್ಪತ್ತನೇ ವಿಧಿಯನ್ನ ಜಾರಿಗೆ ತರುವುದರ ಮುಖಾಂತರ ಇವತ್ತು ದೇಶದೊಳಗ ಒಂದೇ ದೇಶ, ಒಂದೇ ದೇಶ, ಒಂದೇ ರಾಷ್ಟ್ರ, ಒಂದೇ ಕಾನೂನು, ಒಂದೇ ಬಾವುಟವನ್ನ ಇವತ್ತು ನಾವು ಕಾಣ್ತಾ ಇದ್ದೀವಿ. ಹೀಗಾಗಿ ನಾವು ಸುಮಾರು ಎಪ್ಪತ್ತೈದು ಎಪ್ಪತ್ತಾರು ವರ್ಷ ಸ್ವತಂತ್ರ ಸಿಕ್ಕು ನಮಗೆ ಇವತ್ತು ನಾವು ಗಳಿತಾ ಇದ್ದೀವಿ. ಅತ್ಯಂತ ಬಿಜೆಪಿ ಕಾರ್ಯಕರ್ತರಲ್ಲಿ ಅತ್ಯಂತ ಒಬ್ಬ ಅಟಲ್ ಬಿಹಾರಿ ವಾಜಪೇಯಿ ಅಂದ್ರೆ ಒಬ್ಬ ದೇವ ಮಾನವ, ದೇವರು ಅನ್ನುವ ರೀತಿ ಎಲ್ಲ ಕಾರ್ಯಕರ್ತರು ಅವ್ರನ್ನ ನೆನೆಸ್ತಾರ. ಆ ಒಂದು ರೀತಿ ಅವರ ಕೆಲಸ, ಅವರ ಕಾರ್ಯ ಕಾರ್ಯ ರೀತಿ ಹಾಗಿತ್ತು. ಅವರ ಮಾತು ಮಾತುಗಳು ಒಬ್ಬ ದೇವಮಾನವ ಮಾತಾಡ್ತಾನ ಅನ್ನೋ ಒಂದು ರೀತಿ ಒಳಗ ಅವರು ಅಷ್ಟು ಅದ್ಭುತವಾದ ಭಾಷಣವನ್ನ, ಕವಿತೆಗಳನ್ನ ಹೇಳ್ತಿದ್ರು. ಅಪ್ಪಟ ಸಂಸದ ಪಟು, ಅಪ್ಪಟ ದೇಶಭಕ್ತ. ಹೀಗಾಗಿ ಸಾಕಷ್ಟು ಅವರ ಬಗ್ಗೆ ಒಂದು ದಿನನೂ ಸಾಲಲ್ಲ, ಅಷ್ಟು ವಿಚಾರಗಳು, ಅಷ್ಟು ದೇಶದ ಬಗ್ಗೆ, ದೇಶದ ಅಭಿವೃದ್ಧಿ ಕೆಲಸಗಳ ಬಗ್ಗೆ, ಬಡವರ ಬಗ್ಗೆ ಬಹಳ ಕನಸನ್ನ ಹೊತ್ತಂತ ಒಬ್ಬ ಅಟಲ್ ಬಿಹಾರಿ ವಾಜಪೇಯಿ ಅವರು ನಮ್ಮ ದೇಶದ ಒಬ್ಬ ಏನಿವತ್ತು ದೇಶ ಭಾರತ ವಿಶ್ವದಲ್ಲಿ ಅತ್ಯಂತ ಅಜರಾಮರವಾಗಿ, ಅತ್ಯಂತ ಗಟ್ಟಿತವ, ಅತ್ಯಂತ ಮುಂದುವರೆದ ದೇಶದೊಳಗ ನಮ್ಮ ಭಾರತ ಇವತ್ತು ಕಾಣಕುಂತೈತೆ ಅಂದ್ರೆ ಅವರ ಒಂದು ಕನಸು, ಅವರು ಮಾಡಿದಂತ ಹಾದಿಯಲ್ಲಿ ಇವತ್ತೇನು ನರೇಂದ್ರ ಮೋದಿ ಅವರು ಹೊಂಟಾರ, ಇವತ್ತು ಭಾರತೀಯ ಜನತಾ ಪಾರ್ಟಿ ಅವರ ನೇತೃತ್ವದೊಳಗ ಅವತ್ತೇನು ಪ್ರಾರಂಭ ಆಗಿದ್ದು ಇವತ್ತು ಸಾಕಷ್ಟು ಅವರ ನೇತೃತ್ವ ಹನ್ನೆರಡು ಮಂದಿ ಅಧ್ಯಕ್ಷರ ನೇತೃತ್ವದೊಳಗ ಸಾಕಷ್ಟು ಒಬ್ಬೊಬ್ಬರು ಒಬ್ಬೊಬ್ಬರು ಬೇರೆ, ಈಗ ನತಿ ನಿತಿನ್ ನವೀನ್ ಅವರಂತ ಕಾರ್ಯಾಧ್ಯಕ್ಷರಾಗ್ಯಾರ, ಅವರಿಂದ ನಡ್ಡಾ ಅವರು, ಅವರಿಂದ ಅಮಿತ್ ಶಾ, ಹೀಗೆ ಸಾಕಷ್ಟು ಇವರ ಇವರ ಒಂದು ಹಾಕಿಕೊಟ್ಟಂತ ದಾರಿ ಒಳಗ ಎಲ್ಲರೂ ಇವತ್ತು ನಾವು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಇವತ್ತು ಸುಶಾಸನ ದಿನವನ್ನ, ಅಂದ್ರೆ ಒಳ್ಳೆಯ ಆಡಳಿತ ದಿನವನ್ನ ನಾವಿವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತು ಅವ್ರನ್ನ ಎಷ್ಟು ನೆನೆಸ್ಕೊಂಡ್ರು, ಅವರ ಬಗ್ಗೆ ಎಷ್ಟು ಹೇಳಿದ್ರು ಸಹಿತ ಆ ಸಮಯ ಸಾಲದು. ಹೀಗಾಗಿ ಆ ಒಬ್ಬ ಅವರ ಏನು ಕನಸು, ಆ ಕನಸು ಇವತ್ತು ನಾವು ಸೇವಾ ಮನೋಭಾವನೆ, ಸೇವಾ ಕಾರ್ಯಗಳನ್ನ ಇಟ್ಕೊಂಡು ಇವತ್ತು ಏನು ಅವರ ಕನಸಿತ್ತು ಆ ಕನಸನ್ನ ಸಹಿತ ನಾವು ಬಿಜೆಪಿ ಕಾರ್ಯಕರ್ತರಾದವರು ದೇಶದ ಒಳಿತಿಗೆ ನಾವು ಮೊದಲು, ನನ್ ನನಕ್ಕಿಂತ ದೇಶ ಮೊದಲು ಅನ್ನೋ ಒಂದು ಯೋ ವೇದ ವೇದ ವಾಕ್ಯದಿಂದ ನಾವು ಕೆಲಸ ಮಾಡ್ತಾ ಹೋದ್ರೆ ದೇಶ ಸಮೃದ್ಧ ಬರುತ್ತಾ, ದೇಶ ಉತ್ತಮ ಆಡಳಿತವನ್ನ ಕೊಳ್ಳಿಕ್ಕೆ ಇವತ್ತು ಆ, ಕಟಿಬದ್ಧವಾಗಿ ನಿಂತಿದೆ ಅನ್ನೋದಕ್ಕೆ ಆ ಅಟಲ್ ಬಿಹಾರಿ ವಾಜಪೇಯಿ ಅಂತ ಹೇಳಿ ಆ, ನಾನು ಇವತ್ತು ಅವ್ರನ್ನ ಮತ್ತೊಮ್ಮೆ ಆ, ಅವರಿಗೆ ನುಡಿ ನಮನಗಳನ್ನ, ಅವ್ರನ್ನ ನಾನು ನೆನೆಸ್ತಾ ನುಡಿಗಳನ್ನ ನುಡಿಗಳನ್ನ ಮಾತಾಡಲಿಕ್ಕೆ ನನಗೆ ಆ, ಅನುವು ಮಾಡಿಕೊಟ್ಟಿರುವಂತಹ ಭಾರತೀಯ ಜನತಾ ಪಾರ್ಟಿ ಶಿರಹಟ್ಟಿ ನಗರ ಘಟಕದ ಆ, ಅಧ್ಯಕ್ಷರಾದ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.